ಕಾರ್ನಲ್ಲಿ ಕುಳಿತ ನಂತರ ಕೇಳಿದ್ಲು ಪರಿ, ಅಷ್ಟೊಂದು ಖರ್ಚು ಮಾಡಿ ಉದ್ಯೋಗಿಗಳಿಗೆ ನೀವು ಉಡುಗೊರೆಗಳನ್ನ ಕೊಡ್ತೀರಾ ಅಂತ. ಅದು ನಿನ್ ಸಂಬಳದಲ್ಲೇ ಕಟ್ಟಾಗತ್ತೆ ಅಂತ ಕೂಲ್ ಬಾಂಬನ್ನ ಪರಿ ತಲೆ ಮೇಲೆ ಆರಾಮಾಗಿ ಎಸ್ತಾ ತಾರಕ್. ಇದು ಅನ್ಯಾಯ, ನನ್ ಸಂಬಳ ಕಟ್ ಮಾಡೋದು ಅಂದ್ರೆ ಏನು? ನನಗೆ ಹಣದ ಅಗತ್ಯ ಇತ್ತು, ಹಾಗಾಗಿ ನನಗೆ ತಕ್ಕಂತಹ ಬೆಲೆಯ ವಾಚನ್ನ ನೋಡ್ಕೊಂಡೆ. ಆದ್ರೆ ಅದನ್ನ ಬದಲಿಸಿ ನನ್ನ ಹಣ ಖರ್ಚು ಮಾಡೋಕೆ ನೀವ್ಯಾರು ಅಂದ್ಲು ಪರಿ. ಶಟ್ ಅಪ್, ನನಗೆ ವಿರುದ್ಧವಾಗಿ ಮಾತಾಡ್ತೀಯಾ ಅಂದ ತಾರಕ್. ಮತ್ತೇನು ಮಾತಾಡ್ಲಿಲ್ಲ ಪರಿ. ಆ ವಾಚ್ ಬಹಳ ದುಬಾರಿ ಅಂತ ತಿಳಿದು ಹೊಟ್ಟೆಯಲ್ಲೇ ಅಳು ಬರ್ತಾ ಇದ್ರೆ ಕೆಂಪಾದ ಮುಖ ಮಾಡ್ಕೊಂಡು ಸುಮ್ನೆ ಕುತ್ಕೊಂಡ್ಲು ಪರಿ. ಕೋಪದಲ್ಲೂ ಮುದ್ದಾಗಿ ಕಾಣ್ತಾ ಇದ್ದ ಪರಿಯನ್ನೇ ನೋಡ್ತಾ ಇದ್ದ ತಾರಕ್ ಫ್ರಂಟ್ ಮಿರರ್ ಮೂಲಕ. ಮರುದಿನವೇ ಇಂಡಿಯಾಕ್ಕೆ ಬಂದ್ರು. ನೇರವಾಗಿ ಮನೆಗೆ ಬಂದ ಪರಿಯನ್ನ ಭಾನು ಮಾತಾಡ್ಸಿದ್ಲು. ಸಣ್ಣಗೆ ನಕ್ಕು ನಾನು ಹೋಗ್ತೀನಿ ಅಂದ್ಲು ಪರಿ ಲೇಟ್ ಆಗಿದ್ರಿಂದ. ಪರಿ ಬಾಯಿಲ್ಲಿ, ಮಾಮು ನನಗಾಗಿ ಏನ್ ತಂದಿದ್ದಾರೆ ನೋಡ್ಬಾ ಅಂತ ರಿಯಾ ತನ್ನ ರೂಮಿಗೆ ಎಳ್ಕೊಂಡು ಹೋದ್ಲು ಪರಿಯನ್ನ. ಲೇಟ್ ಆಗ್ತಿದೆ ರಿಯಾ, ನಾಳೆ ಬಂದು ನೋಡ್ತೀನಿ ಅಂದ್ಲು ಪರಿ. ಇಲ್ಲ, ನೀನ್ ಈಗ್ಲೇ ನೋಡ್ಬೇಕು ಅಂತ ಪರಿ ಆಯ್ಕೆ ಮಾಡಿದ ಫ್ರಾಕ್ಗಳನ್ನೇ ಮತ್ತೆ ಮತ್ತೆ ತೋರಿಸ್ತಾ ಇದ್ಲು ರಿಯಾ. ಆ ಪುಟ್ಟ ಮುಖದಲ್ಲಿ ಸಂತೋಷವನ್ನ ನೋಡ್ತಾ ತಡ ಆದ್ರು ಅಲ್ಲೇ ಇದ್ಲು ಪರಿ. ರಿಯಾಳ ಬಟ್ಟೆಗಳು ಗೊಂಬೆಗಳು ಎಲ್ಲವನ್ನ ಸರಿಪಡಿಸಿಕೊಟ್ಟು ಏಳು ಗಂಟೆ ಆಗ್ತಾ ಇದ್ದಂತೆ ಹೋಗ್ ಬರ್ತೀನಿ ಅಂತ ಸುಮತಿ ಅವ್ರಿಗೆ ಹೇಳಿ ಕಾರ್ ಹತ್ತಿದ್ಲು ಪರಿ. ಪರಿ, ಇವು ನಿನ್ಗೋಸ್ಕರ ಅಂತ ಭಾನು ಒಂದು ಕವರ್ ಕೊಟ್ಲು. ಏನ್ ಮೇಡಮ್ ಇವು ಅಂತ ಕೇಳಿದ್ಲು ಪರಿ. ರಿಯಾಳ ಹುಟ್ಟು ಹಬ್ಬ ಬರ್ತಿದೆ ಅಲ್ವಾ, ಎಲ್ರಿಗೂ ಬಟ್ಟೆ ಕೊಡ್ತಾ ಇದ್ದೀನಿ. ನನ್ನ ಮಗಳ ಹುಟ್ಟು ಹಬ್ಬದ ದಿನ ನೀನು ನಾನು ಕೊಟ್ಟ ಡ್ರೆಸ್ನಲ್ಲೇ ಬರ್ಬೇಕು ಅಂದ್ಲು ಭಾನು. ಸರಿ ಅಂದ್ಲು ಪರಿ. ನಾಡಿದ್ದು ಅಮ್ಮನ ಬಳಿಗೆ ಹೇಗೆ ಹೋಗ್ಬೇಕು ಅಂತ ಯೋಚಿಸ್ತಾ ಮನೆಗೆ ಬಂದ ಪರಿಗೆ ಲಾಕ್ ಇಲ್ಲದ ಬಾಗ್ಲು ಕಾಣಿಸ್ತು. ತಕ್ಷಣ ಓಡ್ ಬಂದು ನೋಡಿದ್ರೆ ಶಾಕ್. ಹಾಲ್ನಲ್ಲಿ ಶ್ಯಾಮಲಾ ಅವರು ಕೂತಿದ್ರು. ಅಮ್ಮ ಅಂತ ಜೋರಾಗಿ ಕಿರ್ಚಿದ್ಲು ಪರಿ. ಒಳಗೆ ಬರ್ತಾ ಕೈಯಲ್ಲಿದ್ದ ಬ್ಯಾಗನ್ನ ಪಕ್ಕಕ್ಕೆ ಹಾಕಿ ತಾಯಿಯ ಮಡಿಲ್ನಲ್ಲಿ ತಲೆ ಇಟ್ಕೊಂಡು ಅವಳನ್ನ ನೋಡಿದ ಆನಂದ ಮತ್ತೆ ಆತ್ರವನ್ನ ಸ್ವಲ್ಪ ಸಮಯ ಸಂಭಾಳಿಸ್ಕೊಂಡು ನೀನು ಇಲ್ಲಿ ಹೇಗಮ್ಮ ಅಂದ್ಲು ಪರಿ. ಮಗಳ ತಲೆ ನೇವರಿಸ್ತಾ ನಿನ್ನ ಸ್ನೇಹಿತೆ ನಿನ್ಗೆ ಹೇಳಿಲ್ವಾ ಅಂದ್ರು ಶ್ಯಾಮಲ. ನನ್ ಸ್ನೇಹಿತೆನಾ, ಯಾರು ಅಂತ ಕೇಳಿದ್ಲು ಪರಿ. ಭಾನು ಅಂದ್ರು ಶ್ಯಾಮಲ. ನೀನು ಹೀಗೆ ಆಶ್ಚರ್ಯ ಪಡ್ಬೇಕು, ನಿನ್ ಮುಖದಲ್ಲಿ ಈ ಸಂತೋಷವನ್ನ ನೋಡ್ಬೇಕು ಅಂತ ಅವಳು ನನಗೆ ಮೊದ್ಲೇ ಹೇಳಿದ್ಲು ಅಂತ ನಗ್ತಾ ಇರೋ ತಾಯಿಯನ್ನ ನೋಡಿದ ಪರಿ, ಅಮ್ಮ ಭಾನು ನಿಮಗ್ ಹೇಗ್ ಗೊತ್ತು ಅಂತ ಕೇಳಿದ್ಲು. ನಾಲ್ಕು ದಿನ ನೀನು ಬರಲ್ಲ ಅಂತ ಹೇಳಿದ್ದೆ ಅಲ್ವಾ? ನೀನು ಹೊರಟ ಮರುದಿನ ಒಬ್ಳು ಹುಡುಗಿ ಮತ್ತೆ ಒಬ್ರು ಮುದ್ಕಿ ನಾವು ಇರ್ತಾ ಇದ್ದ ಆಶ್ರಮಕ್ಕೆ ಬಂದ್ರು. ಆ ದಿನ ಭಾನು ಅವರ ತಂದೆ ತೀರ್ಕೊಂಡ ದಿನ ಅಂತೆ. ಎಲ್ರಿಗೂ ಊಟ ಹಾಕಿ ಬಟ್ಟೆ, ಹಣ್ಣು, ಅಗತ್ಯ ಇರೋರಿಗೆ ವೀಲ್ ಚೇರ್ಗಳನ್ನ ಕೂಡ ಕೊಡ್ತಿದ್ರು.
ನನ್ನ ಹತ್ರ ಬಂದು ನೀವು ಪರಿ ಅವರ ತಾಯಿ ಅಲ್ವಾ ಅಂತ ಕೇಳಿದ್ರು. ಹೌದು, ನಿಮಗೆ ಹೇಗೆ ಗೊತ್ತು ಅಂತ ನಾನು ಕೇಳ್ದೆ. ಪರಿ ನಮ್ಮ ಕಂಪ್ನಿಲೇ ಕೆಲಸ ಮಾಡ್ತಿದ್ದಾಳೆ, ನಾವು ಆ ಕಂಪನಿಯ ಪಾಲುದಾರರು. ಪರಿಗೆ ನಾನು ತುಂಬಾ ಚೆನ್ನಾಗಿ ಗೊತ್ತು. ನನ್ನ ಹೆಸರು ಭಾನು, ಇವರು ನನ್ನ ತಾಯಿ ಸುಮತಿ ಅಂತ ತೋರ್ಸಿದ್ಲು. ನಮಸ್ಕಾರ ಮಾಡಿದೆ. ನಿಮ್ಮಂಥವ್ರ ಬಳಿ ನನ್ನ ಮಗಳು ಕೆಲಸ ಮಾಡೋದು ನನಗೆ ತುಂಬಾ ಸಂತೋಷವಾಗಿದೆ ಅಂದೆ. ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಹೇಳಿ ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋ ಉದ್ಯೋಗಿಗಳಿಂದ ಕೆಲಸ ಮಾಡಿಸ್ಕೊಂಡು ಸಂಬಳ ನೀಡೋದಷ್ಟೇ ಅಲ್ಲದೆ ಅವರ ಸಮಸ್ಯೆಗಳನ್ನ ನಮ್ಮ ಸಮಸ್ಯೆಗಳು ಅಂತ ಭಾವಿಸಿ ನಮಗೆ ತೋಚಿದಷ್ಟು ಸಹಾಯ ಮಾಡೋದು ನಮಗೆ ರೂಢಿ. ಪ್ರತಿ ವರ್ಷ ಇದೇ ದಿನ ಮಾಡ್ತೀವಿ. ಈ ಬಾರಿಯೂ ಕೆಲವು ಉದ್ಯೋಗಿಗಳು ತಮ್ಮ ಮನೆಯಲ್ಲಿ ಎದುರಿಸ್ತಾ ಇರೋ ಸಮಸ್ಯೆಗಳನ್ನ ನಾವು ಗುರುತಿಸಿದೀವಿ. ಪರಿ ಜೊತೆಗೆ ಇನ್ನೂ ನಾಲ್ಕು ಜನರ ಮನೆಗಳಲ್ಲೂ ಇದೇ ರೀತಿ ಮನೆ ಕೆಲಸ ಮಾಡೋರು ಇಲ್ಲದೆ ಕಷ್ಟಪಡ್ತಿದ್ದಾರೆ. ನಿಮ್ಮನ್ನ ನಿಮ್ಮ ಮನೆಗೆ ಸೇರಿಸಿ ನಿಮ್ಮ ಆರೋಗ್ಯವನ್ನ ಕಾಪಾಡೋಕೆ ನಾವು ಸಹಾಯ ಮಾಡ್ತೀವಿ. ನಿಮ್ಮ ಕೆಲಸಗಳನ್ನ ಮಾಡೋಕೆ ಒಬ್ಬ ಕೇರ್ ಟೇಕರನ್ನ ಕೂಡ ನೇಮಿಸ್ತೀವಿ. ಆಕೆಗೆ ಸಂಬಳ ಮತ್ತೆ ನಿಮ್ಮ ಪೋಷಣೆ ಎಲ್ಲವನ್ನ ಕಂಪನಿಯೇ ನೋಡ್ಕೊಳ್ಳುತ್ತೆ. ಇದು ನಮ್ಮ ಉದ್ಯೋಗಿಗಳಿಗೆ ನಾವು ನೀಡ್ತಾ ಇರೋ ಉಡುಗೊರೆ. ಹೇಳ್ದೆ ಅವರಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀವಿ. ವಯಸ್ಸಾದವರು ನೋಡ್ಕೊಳ್ಳೋರು ಇಲ್ಲದೆ ಕೆಲವರು ಕಷ್ಟಪಡ್ತಾ ಇದ್ದಾರೆ, ಕೆಲವರು ಹಣ ಇಲ್ಲದೆ ಕಷ್ಟಪಡ್ತಿದ್ದಾರೆ. ಇದು ನಮ್ಮ ಜವಾಬ್ದಾರಿ ಅಂತ ನಾವು ಭಾವಿಸ್ತೀವಿ. ನಮ್ಮ ಉದ್ಯೋಗಿಗಳು ಸಂತೋಷದಿಂದ ಮತ್ತೆ ಆರೋಗ್ಯವಾಗಿ ಕೆಲಸವನ್ನ ಆನಂದಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ನೀವು ಒಪ್ಪಿದ್ರೆ ಪರಿ ಬರೋ ಅಷ್ಟರಲ್ಲೇ ನೀವು ಅವಳಿಗೆ ಸರ್ಪ್ರೈಸ್ ನೀಡಬಹುದು, ಏನಂತೀರಾ ಅಂತ ಕೇಳಿದ್ರು. ಅಷ್ಟೆಲ್ಲ ಅವರು ವಿವರವಾಗಿ ಹೇಳಿ ನಮ್ಮ ಬಗ್ಗೆ ಯೋಚಿಸಿದ ಮೇಲೆ ಬೇಡ ಅನ್ನೋಕೆ ಏನಿದೆ ಅಂತ ಹಾಗೆ ಆಗ್ಲಿ ಅಂತ ಹೇಳ್ದೆ ನಾನು. ಆ ನಂತರ ಆಶ್ರಮದವ್ರ ಜೊತೆಗೆ ಮಾತಾಡಿ ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ರು ಅಂತ ಶ್ಯಾಮಲಾ ಅವರು ಹೇಳ್ತಾ ಇದ್ದಾಗ ಪರಿಯ ಕಣ್ಣುಗಳಲ್ಲಿ ನೀರು ನಿಲ್ದೆ ಸುರಿತಾ ಇತ್ತು. ಇವಳು ಗೀತಾ ನನ್ನ ಜೊತೆಗೆ ಆಶ್ರಮದಲ್ಲಿದ್ಲು, ನನ್ಗೆ ಸಹಾಯ ಮಾಡೋದಾಗಿ ಹೇಳಿದ್ಲು. ಹಾಗಾಗಿ ಇವಳನ್ನ ಕೂಡ ಕರ್ಕೊಂಡ್ ಬಂದ್ವಿ. ನಾವಿಬ್ರು ಇನ್ನು ಇಲ್ಲೇ ಇರ್ತೀವಿ. ನನ್ ಬಗ್ಗೆ ನಿನ್ಗೆ ಇನ್ನು ಚಿಂತೆ ಬೇಡ. ಕೀರ್ತಿಗೂ ಎಜುಕೇಶನ್ ಮುಗಿದ್ಮೇಲೆ ಇಲ್ಲಿ ಕರ್ಕೊಂಡ್ ಬಂದ್ರೆ ಅವಳಿಗೆ ಯಾವ್ದಾದ್ರೂ ಕೆಲ್ಸ ಸಿಕ್ಕ್ರೆ ಅದಕ್ಕಿಂತ ಹೆಚ್ಚಿನದ್ದು ನನ್ಗೇನು ಬೇಕಿಲ್ಲ ಅಂತ ಶ್ಯಾಮಲಾ ಹೇಳ್ತಿದ್ದಾಗ ಭಾನು ಇದನ್ನೆಲ್ಲ ಯಾಕ್ ಮಾಡಿದಾಳೆ ಅಂತ ತಿಳಿದೆ ಪರಿ ಯೋಚಿಸ್ತಾ ಇದ್ಲು. ನಾಳೆ ಹೋದ್ಮೇಲೆ ಕೇಳಿ ತಿಳ್ಕೋಬೇಕು ಅನ್ಕೊಂಡು ಆ ದಿನ ತಾನೇ ಅಡ್ಗೆ ಮಾಡಿ ತನ್ನ ತಾಯಿಗೆ ತಿನ್ನಿಸಿದ್ಲು. ಫ್ರೆಶ್ ಆದ ಮೇಲೆ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ ಪರಿಗೆ ಹಲವು ದಿನಗಳ ನಂತರ ನೆಮ್ಮದಿಯ ನಿದ್ರೆ ಸಿಕ್ಕಿತ್ತು. ಮಾರನೇ ದಿನ ಭಾನು ಜೊತೆ ಮಾತಾಡ್ಬೇಕು ಅಂತ ಹುಡುಕ್ತಾ ಇದ್ದ ಪರಿಗೆ ಮನೆಯಲ್ಲಿ ಭಾನು ಎಲ್ಲೂ ಕಾಣಿಸ್ಲಿಲ್ಲ. ರಿಯಾ ಹುಟ್ಟುಹಬ್ಬದ ಸಿದ್ಧತೆಗಳಲ್ಲಿ ನಿರತಳಾಗಿದ್ಲು. ತನ್ನ ಅತ್ತೆ ಮಾವಂದಿರನ್ನ ಪಾರ್ಟಿಗೆ ಕರೆಯೋಕೆ ಹೋಗಿದ್ದಾಳೆ ಅಂತ ತಿಳಿದು ಸುಮ್ನಾದ್ಲು ಪರಿ. ಸಾಯಂಕಾಲ ಬಂದ ಭಾನುವನ್ನ ಗಾರ್ಡನ್ಗೆ ಕರ್ಕೊಂಡು ಹೋಗಿ, ನಮ್ಮಮ್ಮನನ್ನ ಯಾಕೆ ಆಶ್ರಮದಿಂದ ಕರ್ಕೊಂಡ್ ಬಂದ್ರಿ, ಅದು ನನಗೆ ಗೊತ್ತಿಲ್ಲದೆ ಮನೇಲಿ ಇಟ್ಕೊಂಡ್ರಿ ಅಂತ ನೇರವಾಗಿ ಕೇಳಿದ್ಲು ಪರಿ.
ಹಾಗ್ ಮಾಡೋಕೆ ತಾರಕ್ ಹೇಳ್ದ ಅಂತ ಮರೆ ಮಾಚದೆ ಹೇಳೇ ಬಿಟ್ಲು ಭಾನು. ಏನು, ನಿಮ್ ತಮ್ಮ ಹೇಳಿದ್ರ? ಯಾಕೆ ಅಂತ ಕೇಳಿದ್ಲು ಪರಿ. ನೀನು ಇಲ್ಲೇ ಇರ್ತಾ ವಾರಕ್ಕೊಮ್ಮೆ ಟೆನ್ಷನ್ನಿಂದ ಓಡಾಡೋದು, ಹೀಗೆ ಯೋಚಿಸ್ತಾ ಇರೋದು ತಾರಕ್ಕೆ ಇಷ್ಟ ಆಗ್ಲಿಲ್ಲ. ಮಲೇಷ್ಯಾದಲ್ಲಿದ್ದಾಗ್ಲೇ ಕಾಲ್ ಮಾಡಿ ನಿಮ್ಮ ಅಮ್ಮನ ಆಶ್ರಮದ ಡೀಟೇಲ್ಸ್ನ ತಿಳ್ಕೊಂಡು ಅವರು ಆಶ್ರಮದಲ್ಲಿದ್ದಾರೆ ಅಂತ ಹೇಳಿ, ನೀನು ಇಂಡಿಯಾಕ್ಕೆ ಬರೋಷ್ಟ್ರಲ್ಲೇ ಅವರು ನಿಮ್ಮ ಮನೆಯಲ್ಲಿರ್ಬೇಕು, ನೀನೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ ಅಂತ ಆರ್ಡರ್ ಮಾಡ್ದ. ಅವನು ನನ್ನನ್ನು ಎಂದಿಗೂ ಏನು ಕೇಳಲಿಲ್ಲ. ನಮ್ಮ ಅವಶ್ಯಕತೆಗಳನ್ನ ನಾವು ಹೇಳ್ದಿದ್ರು ಪೂರೈಸೋ ನನ್ನ ತಮ್ಮ ಕೇಳಿದ ಮಾತನ್ನ ನಾನು ಹೇಗೆ ನಿರಾಕರಿಸ್ಲಿ? ತಕ್ಷಣ ಆಶ್ರಮಕ್ಕೆ ಹೋಗಿ ಅವ್ರ ಜೊತೆಗೆ ಮಾತಾಡಿ ಕರ್ಕೊಂಡ್ ಬಂದೆ. ಏನಾಯ್ತು ಪರಿ, ನಿನ್ನ ಅಮ್ಮ ನಿನ್ ಜೊತೆಗಿರೋದು ನಿಂಗೆ ಇಷ್ಟ ಇಲ್ವಾ ಅಂದು ಭಾನು. ಇಷ್ಟ ಇಲ್ಲ ಅಂತ ಅಲ್ಲ, ಒಬ್ರು ನೌಕರನಿಗಾಗಿ ನೀವೇ ಸ್ವತಃ ಹೋಗಿ ಮಾತಾಡ್ಬೇಕಾದ ಅಗತ್ಯ ಇರ್ಲಿಲ್ಲ ಅಲ್ವಾ? ಆದ್ರೆ ನಾನು ಸೇರ್ದಾಗಿಂದ ನೋಡ್ತಾನೇ ಇದ್ದೀನಿ, ಉಳಿದ ಕಾರ್ಮಿಕರಂತೆ ನನ್ನನ್ನ ನೋಡ್ತಾ ಇಲ್ಲ. ಏನೋ ವಿಶೇಷ ವ್ಯಕ್ತಿ ಅಂತೆ ನೋಡ್ತಾ ಇರೋದ್ರಿಂದ ನನ್ಗೆ ಮುಜುಗರ ಆಗ್ತಾ ಇದೆ. ಇಲ್ಲಿಯವರ ಕೆಲವು ನೋಟಗಳು ಸಹ ಏನೋ ಅನ್ನಿಸ್ತಿವೆ. ನಾನು ಈ ಕೆಲಸ ಮಾಡ್ತಿದ್ದೀನಿ ಅಂತ ನನ್ನ ಅಮ್ಮನಿಗೆ ಗೊತ್ತಿಲ್ಲ. ನಾನು ಇನ್ನೂ ಏರ್ಪೋರ್ಟ್ನಲ್ಲೇ ಕೆಲಸ ಮಾಡ್ತಾ ಇದ್ದೀನಿ, ವಿಮಾನದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅನ್ಕೊಂಡಿದ್ದಾಳೆ. ಈ ವಿಷಯ ಅವಳಿಗೆ ತಿಳಿದ್ರೆ ತುಂಬಾ ಬೇಸರ ಪಡ್ತಾಳೆ ಅಂದ್ಲು ಪರಿ. ಇದರಲ್ಲಿ ತಪ್ಪಾಗಿ ಅನ್ಕೊಳ್ಳೋದೇನೂ ಇಲ್ಲ ಅಲ್ವಾ ಪರಿ ಅಂದ್ಲು ಭಾನು. ಒಂದ್ ಹೇಳಿ ಭಾನು, ನಾನು ಇಲ್ಲಿ ಮಾಡ್ತಿರೋ ಕೆಲ್ಸಕ್ಕೂ ನಾನು ಓದಿರೋ ಓದಿಗೂ ಏನಾದ್ರೂ ಸಂಬಂಧ ಇದೆಯಾ? ನಿಜಕ್ಕೂ ಇಲ್ಲಿ ನನ್ಗೇನ್ ಕೆಲ್ಸ ಹೇಳಿ? ನಿಮ್ಮ ಅಮ್ಮನ ಆರೋಗ್ಯವು ಸುಧಾರಿಸಿದೆ, ನೀವು ಸಹ ಮುಂಬೈಗೆ ಹೋಗ್ತೀರಿ. ಇನ್ನು ನಾನು ಇಲ್ಲಿ ಉಳ್ದು ಏನ್ ಮಾಡ್ಬೇಕು? ಕೆಲ್ಸ ಮಾಡ್ದೆ ಸಂಬಳ ತಗೊಳ್ಳೋಕೆ ನನ್ಗೆ ಹೇಗೆ ಸರಿ ಅನ್ಸುತ್ತೆ ಹೇಳಿ ಅಂದ್ಲು ಪರಿ. ಭಾನು ಏನೂ ಮಾತಾಡ್ಲಿಲ್ಲ. ಇನ್ನು ಒಂದ್ ವಾರ ಕಳೀತು. ತಾರ ಕೆಲ್ಸದ ಮೇಲೆ ಪುಣೆಗ್ ಹೋಗಿದ್ದ. ಅವನು ಕಾಣಿಸದೆ ಕೂಲಾಗಿ ಫೀಲ್ ಆದ ಪರಿಗೆ ಗೊತ್ತಿರ್ಲಿಲ್ಲ ತನ್ನ ಗಾಯಗಳನ್ನ ಅವನ ತಾಯಿ ನೋಡಿದ್ರೆ ಅವನ ಜೊತೆಗೆ ಮಾತಾಡೋದೇ ಇಲ್ಲ ಅಂತ ತಿಳಿದು ಅವನು ಹೋಗಿದ್ದ ಅಂತ. ರಿಯಾಳ ಬರ್ಡೇ ದಿನ ಬಿಳಿ ಫ್ರಾಕ್ನಲ್ಲಿ ಚಂದ ಮಾಮನಂತೆ ಕಾಣ್ತಿದ್ಲು ರಿಯಾ. ಅವಳ ಡ್ರೆಸ್ನಿಂದ ಅಲಂಕಾರದವರೆಗೂ ಸಂಪೂರ್ಣವಾಗಿ ಸಿಂಡ್ರೆಲಾ ಥೀಮ್ನಲ್ಲಿ ಬಿಳಿ ಮತ್ತೆ ಪಿಂಕ್ ಬಣ್ಣದಲ್ಲಿತ್ತು. ಸಮಯ ಒಂಬತ್ತು ಆಗ್ತಾ ಇದ್ದಂತೆ ರಿಯಾ ಎಂದಿನಂತೆ ಎಂಟ್ರೆನ್ಸ್ ಬಳಿಗೆ ಬಂದಾಕ್ಷಣ ಕಾರ್ ಬಂತು. ಒಂದು ದಿನ ಮೊದ್ಲೇ ರಿಯಾಳ ಬರ್ಡೇಗೆ ತಾನು ಕೊಟ್ಟಿದ್ದ ಡ್ರೆಸ್ ಹಾಕೊಂಡು ಬರಲೇಬೇಕು ಅಂತ ಭಾನು ಒತ್ತಿ ಒತ್ತಿ ಹೇಳಿದ್ರಿಂದ ಹಾಗೇ ರೆಡಿಯಾಗಿ ಬಂದ ಪರಿಯನ್ನ ನೋಡಿದ ತಕ್ಷಣ ವಾವ್ ಪರಿ ಅಂತ ಗಟ್ಟಿಯಾಗಿ ಕೂಗಿದ್ಲು ರಿಯಾ. ಬಿಳಿ ಬಣ್ಣದ ಲೆಹಂಗಾದಲ್ಲಿ ಬೊಂಬೆ ಅಂತೆ ಕಾಣ್ತಾ ಇದ್ಲು ಪರಿ.
ನಾವಿಬ್ರು ಸೇಮ್ ಪಿಂಚೋ ಅಂತ ಸಂಭ್ರಮದಿಂದ ಹೇಳ್ತಾ ಪರಿಗೆ ತನ್ನನ್ನ ಎತ್ಕೊ ಅಂತ ಹೇಳಿದ್ಲು ರಿಯಾ. ಮಗುನ ಎತ್ಕೊಂಡು ಸಿಂಡ್ರೆಲಾ ಆಗಿದ್ಯಾ my baby, many more happy returns of the day Riya ಬಂಗಾರ ಅಂತ ಮುತ್ತು ಕೊಟ್ಲು ಪರಿ. Thank you ಅಂತ ಮತ್ತೆ ಮರಳಿ ಕಿಸ್ ಮಾಡಿದ ರಿಯಾಳನ್ನ ಒಳಗಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾಗ ನುಗ್ಗಿಕೊಂಡು ಬಂದ ತಾರಕ್ ಕಾರು ಪೋರ್ಟಿಕೋದಲ್ಲಿ ನಿಂತಿತ್ತು. ಪರಿ ಒಳಗಡೆಗೆ ಹೋದ್ಲು. ಅಲ್ಲಿನ ಅಲಂಕಾರ ದೀಪಗಳನ್ನ ನೋಡ್ತಾ. ಬಾನು ಹಸಿರು ಬಣ್ಣದ ಪಂಜಾಬಿ ಉಡುಪಿನಲ್ಲಿ ತಲೆಯ ಮೇಲೆ ದುಪ್ಪಟ್ಟ ಹಾಕೊಂಡು ಬಂದ್ಲು. ತುಂಬಾ ಸುಂದರವಾಗಿದ್ದೀರಾ ಬಾನು ಅವರೇ ಅನ್ಲು ಮಂದಹಾಸದಿಂದ ಪರಿ. ನೀನಂತೂ ರಿಯಾಗಿಂತ ಚೆನ್ನಾಗ್ ಕಾಣ್ತಿದ್ಯಾ ಪರಿ, ಸಿಂಪ್ಲಿ ಸೂಪರ್ ಗೊತ್ತಾ? ಡ್ರೆಸ್ ಕೂಡ ಸರಿಯಾಗಿ ಫಿಟ್ ಆಗಿದೆ ಅಂತ ಕಿವಿಯ ಹಿಂದೆ ದೃಷ್ಟಿ ಚುಕ್ಕಿ ಇಟ್ಲು ಬಾನು ಪರಿಗೆ. ಮಮ್ಮಿ ನಾನ್ ಚೆನ್ನಾಗಿಲ್ವಾ ಅಂತ ಮುನಿಸ್ಕೊಂಡ್ಲು ರಿಯಾ. ನೀನು ಏಂಜಲ್ ತರ ಇದೀಯ ರಿಯಾ ಬೇಬಿ, ಈ ಅರಮನೆಗೆ ನೀನು ಎರಡನೇ ರಾಜ್ಕುಮಾರಿ. ತಾರಕ್ಕೆ ಹುಟ್ಟೋ ಮಗು ಈ ಮನೆಗೆ ರಾಜ್ಕುಮಾರಿ ಆಗತ್ತೆ. ನಾವೆಲ್ಲ ಆ ದಿನಕ್ಕೋಸ್ಕರ ಕಾತ್ರದಿಂದ ಕಾಯ್ತಾ ಇದೀವಿ ಅಂತ ಭಾನು ಮಾತಾಡ್ತಾ ಇರೋವಾಗ್ಲೆ ಆಂಟೋನಿ ಜೊತೆಗೆ ಮಾತಾಡ್ತಾ ಒಳಗಡೆಗೆ ಬಂದ ತಾರಕ್ ಮನೆಯ ಮಧ್ಯದಲ್ಲಿ ಹುಣ್ಣಿಮೆಯ ಚಂದ್ರನಂತೆ ಮಿನುಗ್ತಾ ಇದ್ದ ಪರಿಯನ್ನ ನೋಡಿ ನಿಂತುಬಿಟ್ಟ. ತಮ್ಮನ ಕಣ್ಣುಗಳಲ್ಲಿ ಅರ್ಧ ಸೆಕೆಂಡ್ ಹೊಳಿತಾ ಇದ್ದ ಹೊಳಪನ್ನ ಭಾನು ಪತ್ತೆ ಹಚ್ಚಿದ್ಲು. ಮೆಲ್ಲಗೆ ನಗ್ತಾ, ಏನಾಯ್ತು ತಾರಕ್, ಎಲ್ ಹೋಗ್ಬಿಟ್ಟಿದ್ದೆ? ನಿನ್ನನ್ನು ನೋಡಿ ಒಂದ್ ವಾರ ಆಯ್ತು, ಮಗಳು ಬರ್ಡೇಗೂ ಹೀಗ್ ಮಾಡ್ತೀಯಾ ಅಂತ ಕೋಪದಿಂದ ಹೇಳಿದ್ಲು ಭಾನು. ಏನಾಯ್ತು ಭಾನು, ಕೆಲ್ಸಗಳೇನಾದ್ರೂ ಬಾಕಿ ಇವ್ಯಾ ಅಂತ ಕೇಳ್ತಾ ಪರಿ ಹತ್ರ ಇದ್ದ ರಿಯಾಳನ್ನ ಎತ್ಕೊಂಡ ತಾರಕ್. ಬಾಕಿ ಅಂತ ಏನಿದೆ, ನೀನು ಹೇಳಿದ್ಮೇಲೆ ಯಾವ ಕೆಲ್ಸವಾದ್ರೂ ನಿಲ್ಲುತ್ತಾ? ಆದ್ರೆ ರಿಯಾ ಮಿಸ್ you ಅಲ್ವಾ ಅಂದ್ಲು ಭಾನು. ಸ್ವಲ್ಪ ಕೆಲ್ಸದಲ್ಲಿದ್ದ, ಬರೋಕಾಗ್ಲಿಲ್ಲ ಅಂತ ಹೇಳಿ ಅಮ್ಮ ಎಲ್ಲಿದ್ದಾರೆ ಅಂತ ಕೇಳ್ದ. ಗುಡಿಗೆ ಹೋಗೋಕೆ ಎಲ್ಲವನ್ನ ರೆಡಿ ಮಾಡ್ತಿದ್ದಾರೆ, ನೀನು ಬೇಗ ಫ್ರೆಶ್ ಆಗಿ ಬಂದ್ರೆ ಹೋಗ್ ಬಂದ್ಬಿಡೋಣ, ಅಷ್ಟ್ರಲ್ಲೇ ಇರ್ಫಾನ್ ಕೂಡ ಬರ್ತಾನೆ ಅಂದ್ಲು ಭಾನು. ರಿಯಾಳನ್ನ ಕಿಸ್ ಮಾಡಿ ಹ್ಯಾಪಿ ಬರ್ಡೇ ಕ್ಯೂಟಿ ಅಂತ ಹೇಳಿ ತಾನು ತಂದ ಗಿಫ್ಟ್ ಜೊತೆಗೆ ದೊಡ್ಡ ಚಾಕ್ಲೇಟ್ ಬಾಕ್ಸ್ ಕೊಟ್ಟ ತಾರಕ್. ರಿಯಾಳ ಕಣ್ಣುಗಳಲ್ಲಿ ಹೊಳಪು. ಇನ್ನೆಷ್ಟು ತರ್ತೀಯ ತಾರಕ್, ಪ್ರತಿ ಬರ್ಡೇಗೆ ಇವಳಿಗೆ ಗಿಫ್ಟ್ ಗ್ಯಾರಂಟಿ, ಈಗಾಗ್ಲೇ ಸಾಕಷ್ಟಿವೆ, ಅವಳ ವಯಸ್ಸಿಗೆ ಅದೆಲ್ಲ ಬೇಕಾ ಅಂತ ಮಗಳಿಗಾಗಿ ತಾರಕ್ ತಂದ ಡೈಮಂಡ್ ಬಳೆಗಳನ್ನ ನೋಡ್ತಾ ಬಾನು ಹೇಳಿದ್ಲು. ಪ್ರತಿದಿನ ಸ್ಕೂಲಿಗೆ ಹಾಕ್ ಕಳ್ಸು, ಆಗ್ಲೂ ಸಾಲ್ದಿದ್ರೆ ಮತ್ತೆ ತರಿಸ್ತೀನಿ ಅಂದ ತಾರಕ್. ಸರಿ ಹೋಯ್ತು, ಅವಳು ಓದೋಕ್ ಹೋಗ್ತಾಳೋ ಅಥವಾ ತನ್ನ ಆಭರಣಗಳನ್ನ ಪ್ರದರ್ಶನಕ್ಕಿಡಲು ಹೋಗ್ತಾಳೋ ಅಂತ ರಿಯಾಗೆ ಅಮ್ಮಮ್ಮನನ್ನ ಹೋಗಿ ಕರ್ಕೊಂಡ್ ಬಾ, ಮಾಮು ಬಂದಿದ್ದಾರೆ ಅಂತ ಹೇಳು ಅಂತ ಹೇಳ್ದಾಗ ಜಿಂಕೆ ಮರಿಯಂತೆ ಓಡಿದ್ಲು ರಿಯಾ. ನೀನು ಬೇಗ ಬಾ ತಾರಕ್ ಅಂತ ಬಾನು ಕೂಡ ಹೋದ್ಲು. ಭಾಯ್ ನಿಮ್ಗೆ ಫೋನ್ ಅಂತ ಫೋನ್ ಕೊಟ್ಟು ಸಂಜೆ ಕೇಕ್ ಕಟಿಂಗ್ ಆಗಿ ವ್ಯವಸ್ಥೆಯನ್ನ ನೋಡೋಕೆ ಆಂಟೋನಿ ಹೊರಟು ಹೋದ್ರೆ ತಾರಕ್ ಒಬ್ಬನೇ ಇದ್ದ. ಸುಮತಿ ಅವರ ರೂಮಿಗೆ ಹೋಗ್ತಾ ಇದ್ದ ಪರಿಯನ್ನೇ ನೋಡ್ತಾ ಓಕೆ ಬರ್ತೀನಿ ಅಂತ ಕಾಲ್ ಕಟ್ ಮಾಡಿ ಫ್ರೆಶ್ ಆಗೋಕೆ ಹೋದ ತಾರಕ್.
ಪೂಜೆಗಳನ್ನ ಮಾಡಿದ್ರೆ ನಿಮ್ಮ ಅತ್ತೆ ಮಾವ ಏನು ಅನ್ನಲ್ವಾ ಅಂತ ಕಾರ್ನಲ್ಲಿ ಪೂಜಾ ಸಾಮಾನುಗಳನ್ನ ಇಡ್ತಾ ಭಾನುಳನ್ನ ಕೇಳಿದ್ಲು ಪರಿ. ಅತ್ತೆ ಮಾವ ಅವರು ನಮ್ ಜೊತೆಗೆ ಮಾತಾಡೋದಿಲ್ಲ, ಇರ್ಫಾನ್ ನನ್ನನ್ನ ಅಂತ ಏನೋ ಹೇಳೋಕ್ ಹೋಗಿ ನಿಲ್ಸ್ಬಿಟ್ಲು ಭಾನು. ನೀವು ಇಲ್ಲಿಗೆ ಬರ್ತಿದ್ದೀರಾ ಅಂತ ಅವರು ನಿಮ್ ಜೊತೆಗೆ ಮಾತಾಡ್ತಿಲ್ವಾ ಅಂತ ಪರಿ ಕೇಳಿದ್ಲು. ಹಾ ಅಂತ ಮೆಲ್ಲಗ್ ನಕ್ಕು, ಮೊದ್ಲು ದೇವಸ್ಥಾನಕ್ಕೆ ಹೋಗಿ ನಂತರ ದರ್ಗಾಕ್ ಹೋಗ್ಬೇಕು, ನೀನು ಕೂಡ ಬರ್ಬೇಕು ಪರಿ, ನೀನ್ ಇಲ್ದಿದ್ರೆ ರಿಯಾಳನ ನಾನು ಒಬ್ಳೆ ಹ್ಯಾಂಡಲ್ ಮಾಡೋಕ್ ಆಗ್ತಾ ಇಲ್ಲ, ತುಂಬಾ ತುಂಟತನ ಮಾಡ್ತಾಳೆ ಅಂದ್ಲು ಭಾನು. ಹಾಗೆ ಆಗ್ಲಿ ಬರ್ತೀನಿ ಅಂತ ಹೇಳಿ ಗಿಫ್ಟ್ ಆಗಿ ತಂದಿದ್ದ ಬಾರ್ಬಿ ಗೊಂಬೆಯನ್ನ ಕೊಡೋಕೆ ಮರ್ತಿದ್ದೀನಿ ಅಂತ ರಿಯಾಳ ರೂಮ್ಗೆ ಹೋಗೋಕೆ ಮೆಟ್ಟಿಲುಗಳನ್ನ ಏರ್ತಾ ಇದ್ದ ಪರಿ ಶೂ ಶಬ್ದಕ್ಕೆ ಮೇಲೆ ನೋಡಿದ್ಲು. ನೋಡ್ತಾ ಇದ್ದ ಅವಳ ಕಣ್ಣುಗುಡ್ಡೆ ರೆಪ್ಪೆ ಮಿಟ್ಕ್ಸೋದನ್ನೇ ಮರ್ತಂತೆ ಎದುರಿಗಿದ್ದ ವ್ಯಕ್ತಿಯನ್ನ ಹಾಗೆ ನೋಡ್ತಿದ್ಲು ಪರಿ. ಫುಲ್ ಬ್ಲ್ಯಾಕ್ ಸೂಟ್ನಲ್ಲಿ ಕೋಟ್ ಬಟನ್ ಹಾಕ್ತಾ ಒದ್ಲೆ ಕೂದ್ಲು ಜೊತೆಗೆ ಹೀರೋನಂತೆ ಕಾಣ್ತಿದ್ದ ತಾರಕ್ನನ್ನ ನೋಡಿ ಒಂದ್ ಕ್ಷಣ ಫ್ರೀಸ್ ಆದಂತೆ ನಿಂತು ಹೋದ್ಲು ಪರಿ. ಒಂದ್ ಕೈಯಲ್ಲಿ ಗಿಫ್ಟ್ ಬಾಕ್ಸ್ ಹಿಡ್ಕೊಂಡು ಕಾಲಿಗೆ ಅಡ್ಡ ಆಗದಂತೆ ಇನ್ನೊಂದು ಕೈಯಿಂದ ಲೆಹೆಂಗಾವನ್ನ ಹಿಡ್ಕೊಂಡಿದ್ದ ಪರಿಯನ್ನ ನೋಡಿ ಅವಳು ಮುಂದೆ ಬಂದಾಗ ಏನದು ಅಂತ ಕೇಳ್ದ ತಾರಕ್. ರಿಯಾಗೋಸ್ಕರ ಬಾರ್ಬಿ ಗರ್ಲ್ ಅಂದ್ಲು ಪರಿ. ಅವನ ನೋಟ ನೇರವಾಗಿ ತಗ್ಲುತ್ತಾ ಇದ್ರೆ ತಡಬಡಾಯಿಸ್ತಾ ಹೇಳಿದ್ಲು. ಓಪನ್ it ಅಂತ ರೈಲಿಂಗ್ಗೆ ಒರುಕೊಂಡು ಹೇಳ್ದ ತಾರಕ್. ವಿಚಿತ್ರವಾಗಿ ನೋಡಿದ ಪರಿ, ಪಾಪು ಓಪನ್ ಮಾಡ್ಬೇಕು, ನಾನಲ್ಲ ಅಂದ್ಲು. ಅದ್ರಲ್ಲಿ ಬಾಂಬ್ ಇದ್ರೆ ಅಂದ ತಾರಕ್. ಚುರುಕಾಗಿ ನೋಡಿದ ಪರಿಯ ನೋಟಕ್ಕೆ ಸ್ವಲ್ಪವೂ ಕರಗದ ಅವನು, ಮಗುವಿನ ಸುರಕ್ಷತೆಗಾಗಿ ನೀನು ಸರಿಯಾಗೇ ತಂದಿದ್ರು ಮಧ್ಯದಲ್ಲಿ ಯಾರಾದ್ರೂ ಅದನ್ನ ಎಕ್ಸ್ಚೇಂಜ್ ಮಾಡಿದ್ರೆ ಅಂದ ತಾರಕ್. ನಿಮ್ಮ ಸೆಕ್ಯೂರಿಟಿ ಮೇಲೆ ನಿಮಗ್ ನಂಬಿಕೆ ಇಲ್ವಾ ಅಂತ ಕೇಳಿದ್ಲು ಪರಿ. ಹೇಳಿದ್ದಷ್ಟನ್ ಮಾಡು ಅಂದ ತಾರಕ್. ಅಂದ್ರೆ ನಾನ್ ಹೋದ್ರೂ ಪರವಾಗಿಲ್ಲ ಅಂತ ನಿಮ್ ಮಾತಿನ ಅರ್ಥ ಅಂತ ಕೋಪದಿಂದ ಕೇಳ್ತಾ ಇದ್ದ ಪರಿಯ ಮುಖ ಟೊಮೆಟೊ ತರ ಕೆಂಪಗಾಗಿತ್ತು. ಅವಳನ್ನೇ ನೋಡ್ತಾ ಕೈಗಳನ್ನ ಕಟ್ಕೊಂಡು, ಹೀಗೇ ಹೋಗ್ಬೇಕು ಅಂತ ನಿನ್ ಹಣೆಲ್ ಬರ್ದಿಟ್ಟಿದ್ರೆ ಯಾರೇನ್ ಮಾಡೋಕ್ಕಾಗತ್ತೆ ಅಂದ ತಾರಕ್. ನಿಮ್ಗೆ ಪ್ರಾಣದ ಬೆಲೆ ಗೊತ್ತಿಲ್ಲ ಅಂತ ಪ್ರತಿ ಬಾರಿಯೂ ನನಗೆ ನೆನಪಿಸ್ಬೇಕಾಗಿಲ್ಲ. ಒಂದ್ ವೇಳೆ ನೀವು ಹೇಳ್ದಂತೆ ನಿಜವಾಗಿಯೂ ನಾನು ಸತ್ರೆ ನನ್ನ ಅಮ್ಮನಿಗೆ ಫ್ಲೈಟ್ ಕ್ರ್ಯಾಶ್ ಆಗಿ ಸತ್ತಿದ್ದೀನಿ ಅಂತ ಹೇಳಿ ಕಂಪ್ನಿ ಪರವಾಗಿ ಎಕ್ಸ್ಗ್ರೇಷಿಯಾ ಕೊಡಿ ಅಂತ ಹೇಳ್ತಾ ಇದ್ದ ಪರಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಕಿರಿಕಿರಿಗೊಂಡಂತೆ ನೋಡಿದ ತಾರಕ್, ಈಗ್ಯಾಕೆ ಆ ಡ್ಯಾಮ್ ಆನ್ ಮಾಡ್ದೆ ಅಂದ.
ನೀವು ಕೋಪ ಮಾಡ್ಕೊಳ್ದೇ ಇದ್ರೆ ಒಂದ್ ಸಣ್ಣ ಮಾತು ಹೇಳ್ತೀನಿ ಅಂದ್ಲು ಪರಿ. ತಾರಕ್ ಅವಳನ್ನೇ ನೇರವಾಗಿ ನೋಡ್ತಿದ್ದಾಗ, ನಿಮ್ಮವರಿಗೆ ಒಂದು ಸಣ್ಣ ಗಾಯ ಆದ್ರು ಆಸ್ಪತ್ರೆನೇ ಕಟ್ಸೋ ಅಷ್ಟು ಮಿಲೇನಿಯರ್ ನೀವು. ಹಾಗಾಗಿ ನಿಮ್ಮ ಪ್ರಾಣಗಳೆಲ್ಲ ಅಮೂಲ್ಯವಾಗಿವೆ. ಆದ್ರೆ ನಾನ್ ಸತ್ರೆ ಅಳೋಕೆ ಅಮ್ಮ ತಂಗಿ ಬಿಟ್ರೆ ಬೇರೆ ಯಾರೂ ಇಲ್ಲ. ನನ್ನ ಸಾವು ಅವರಿಗೆ ಹಸಿವು ನೀರಡಿಕೆ ಆಗ್ಬಾರ್ದು. ಹಾಗಾಗಿ ಅಂತ ಪರಿ ಹೇಳ್ತಾ ಇದ್ದಾಗ, ಓವರಾಗಿ ಮಾತಾಡ್ತಿದ್ಯಾ ಅಲ್ವಾ ನೀನು ಅಂದ ತಾರಕ್. ನಿಜವನ್ನೇ ಮಾತಾಡ್ತಿದ್ದೀನಲ್ವಾ, ಹಾಗೇ ಇರುತ್ತೆ ಅಂತ ಹೋಗ್ತಾ ಇದ್ದ ಪರಿಯ ಕೈ ಹಿಡಿದು ಪಿಲ್ಲರ್ಗೆ ಒರಗಿಸ್ತಾ, ಏನು ಹೆಚ್ಚಿಗೆ ಮಾತಾಡ್ತಿದ್ಯಾ ಅಂದ ತಾರಕ್. ನಾನಾ ನಾನೇನ್ ಮಾಡ್ದೆ? ಓ, ಇದನ್ನ ಓಪನ್ ಮಾಡ್ಲಿಲ್ಲ ಅಂತಲ್ಲ, ಸರಿ ಅಂತ ಅದ್ರ ಮೇಲಿದ್ದ ಗ್ರೀಟಿಂಗ್ ಕಾರ್ಡ್ ತೆರೆಯೋಕೆ ಪರಿ ಹೋಗ್ತಿದ್ದಾಗ ಅವಳನ್ನ ತಡೆದ ತಾರಕ್, ಹೋಗು, ಕಣ್ಣೀರ್ ಹಾಕಿ ಎಲ್ಲವನ್ನ ಸಾಧಿಸ್ತೀಯ ಅಂದ ಕಿರಿಕಿರಿಗೊಂಡಂತೆ. ಗೇಲಿ ಮಾಡೋದ್ಯಾಕೆ, ತೆಗಿತೀನಿ ಇರಿ ಅಂದ್ಲು ಪರಿ. ಅವಶ್ಯಕತೆ ಇಲ್ಲ, ಹೋಗು ಅಂತ ಹೇಳಿದ್ನಲ್ಲ ಎಂದ ಅವನು. ಇಲ್ಲ ನೋಡಿ ಅಂತ ಪರಿ ಹೇಳ್ತಿರುವಾಗ ಶಾರ್ಪ್ ಆಗಿ ಅವಳನ್ನೇ ನೋಡ್ದ ತಾರಕ್. ಮತ್ತೆ ಯಾಕೆ ಸೈಲೆಂಟಾಗಿ ಹೋಗ್ತಾ ಇದ್ದವಳನ್ನ ಕರೆದೆ ಅನ್ಕೊಂಡು ಹೋಗ್ತಾ ಇದ್ದ ಪರಿಗೆ ಗೊತ್ತಿರ್ಲಿಲ್ಲ ತಾರಕ್ ಕಣ್ಣುಗಳು ಅವಳ ರೂಪವನ್ನ ಅಷ್ಟೂ ಹೊತ್ತು ಸ್ಕ್ಯಾನ್ ಮಾಡ್ತಾ ಇದ್ವು ಅಂತ. ಪರಿ ರಿಯಾಳ್ಗೋಸ್ಕರ ಹೋಗ್ತಿದ್ದಾಗ ಬಾಯಿ ತುಂಬ ಚಾಕ್ಲೇಟ್ ಹಚ್ಕೊಂಡು ಡ್ರೆಸ್ ಎಲ್ಲ ಹಾಳು ಮಾಡ್ಕೊಂಡು ಕಾಣಿಸಿದ್ಲು Riya. Riya, what is this ಎಂದ ಪರಿಯ ಮಾತಿಗೆ ಹೋಗ್ತಾ ಇದ್ದ ತಾರಕ್ ಹಿಂದೆ ತಿರುಗಿ ನೋಡ್ದ. ನಿನಗೂ ಕೊಡ್ತೀನಿ ಅಂತ ಕೈ ತುಂಬ ಕ್ರೀಮ್ ಜೊತೆಗೆ ಪರಿಯ ಬೆನ್ ಹತ್ತಿದ್ಲು ರಿಯಾ. ನೋ ರಿಯಾ, ನನ್ನ ಡ್ರೆಸ್ ಎಲ್ಲ ಹಾಳಾಗತ್ತೆ ಅಂತ ಹಿಂದೆ ಹಿಂದೆ ನಡೆದ ಪರಿ ಹಿಂದೆ ಬರ್ತಾ ಇದ್ದ ತಾರಕ್ಗೆ ಗುದ್ದಿ ಬೀಳೋಕೆ ಹೋಗ್ತಾ ಇದ್ದಾಗ ಕ್ವಿಕ್ ಆಗಿ ಹಿಡಿದ ಅವನ ಅಂಗೈಯಲ್ಲಿ ಬೆಣ್ಣೆಯಂತಹ ಪರಿಯ ಸೊಂಟ ಲಾಕ್ ಆಗಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.